ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆ ವತಿಯಿಂದ ಸಚಿವ ಬಿ.ನಾಗೇಂದ್ರ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ನೂರ ಎಂಬತ್ತೇಳು ಕೋಟಿ ಅಕ್ರಮ ಭ್ರಷ್ಟಾಚಾರ ಸೂಕ್ತ ತನಿಖೆಗೆ ಒತ್ತಾಯಿಸಿ ಪ್ರಕರಣದ ಆರೋಪ ಹೊತ್ತಿರುವ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು.
ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಎಸ್ ಟಿ ಜನ ಅಯ್ಯಯ್ಯೋ ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ ಸರ್ಕಾರಕ್ಕೆ? ಎಸ್ ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಸಾವಿರದ ಹೋರಾಟ.
ಕ್ರೀಡೆ ಮತ್ತು ಯುವ ಜನ ಸಬಲೀಕರಣ ಸಚಿವ ಬಿ.ನಾಗೇಂದ್ರ ನಿಗಮದ ಹಣ ದುರುಪಯೋಗ, ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣ ಸಂಬಂಧ ಉನ್ನತ ಮಟ್ಟದ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಕಠಿಣ ಕ್ರಮ, ಉಗ್ರ ಶಿಕ್ಷೆ ನೀಡಬೇಕು ಅಂತ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಸ್ ಟಿ ನಿಗಮದ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋಂಥ ರಾಜ್ಯ ಸರ್ಕಾರಕ್ಕೆ ಇದು ಬೇಕಿತ್ತ? ನೀವು ಎಸ್ ಟಿ ಜನಾಂಗದ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ನೀವು ನಿಗಮ ಯಾಕೆ ಮಾಡಬೇಕು? ಪ್ರತಿಯೊಂದು ಜಾತಿಗೂ ನಿಗಮ ಮಾಡ್ತೀರಾ, ನಿಗಮ ಮಾಡಿ ಅಲ್ಲಿ ನಿಮ್ಮ ನಿಮಗೆ ಬೇಕಾದವ್ರಿಗೆ ನೀವು ಎಲ್ಲನೂ ಮಾಡ್ಕೊತೀರಾ. ಅಂಥದ್ರಲ್ಲಿ ಈ ದುಡ್ಡು ನೀವು ಕೊಳ್ಳೆ ಹೊಡೆಯೋಕೆ ನಿಂತಿದ್ದೀರಾ ಸರ್ಕಾರದವರು ಅಂದರೆ ನಿಗಮ ಯಾಕೆ ಮಾಡ್ತೀರಾ? ವಿಧಾನಸೌಧದಲ್ಲಿ ಒಂದು ಚೇಂಬರ್ ಮಾಡಿಬಿಟ್ಟು ಎಲ್ಲ ನಿಗಮದ ಲೀಡರ್ಗಳನ್ನ ಕರೆದ್ಬಿಟ್ಟು ಅಲ್ಲಲ್ಲಿ ಹಂಚ್ಕೊಬಿಡಿ, ಎಲ್ಲ ಮಿನಿಸ್ಟರ್ಗಳು ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅನ್ನೋದು ಅಲ್ಲೇ ಹಂಚ್ಕೊಬಿಡಿ. ಆಲ್ರೆಡಿ ನೀವು ಅದು ನಡೆಸ್ತಾ ಇದ್ದೀರಾ, ಅದು ಸಾಬೀತಾಗಿದೆ. ನಿಮ್ಮ ಸಚಿವರದು ಕೈವಾಡ ಎಷ್ಟಿದೆ, ನೀವು ಎಷ್ಟು ದುಡ್ಡು ತಗೊಂಡಿದ್ದೀರಾ, ಯಾರ ಹೆಸರಲ್ಲಿ ಟ್ರಾನ್ಸ್ಫರ್ ಆಗಿದೆ ದುಡ್ಡು, ಯಾರ ಹೆಸರಲ್ಲಿ ಅವ್ಯವಹಾರ ಆಗಿದೆ ಅಂತ ತನಿಖೆ ಆಗಿ ಅದರಲ್ಲೂ ಕಂಡು ಬಂದಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರವನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಿ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಚಂದ್ರಶೇಖರ್ ಅವರ ಫ್ಯಾಮಿಲಿಗೆ ಒಳ್ಳೆ ರೀತಿಯಲ್ಲಿ ಬರೀ ಸಸ್ಪೆಂಡ್ ಮಾಡಿಬಿಟ್ರೆ ದೊಡ್ಡದಲ್ಲ, ಸಸ್ಪೆಂಡ್ ಮಾಡಿಬಿಟ್ಟು ನೀವು ಇನ್ನೊಂದು ಜಿಲ್ಲೆಗೆ ಹಾಕ್ಬಿಟ್ಟು ಇನ್ನೊಂದು ಪೋಸ್ಟ್ ಹಾಕ್ತೀರಾ. ಸರ್ಕಾರದ ವ್ಯವಹಾರ ಎಲ್ಲರಿಗೂ ಗೊತ್ತಿದೆ, ಪಬ್ಲಿಕ್ ಆಗಿ ಹೇಳಕ್ಕೆ ಯಾರು ಇದಾಯ್ತಲ್ಲ. ಅದರಿಂದ ಸಸ್ಪೆಂಡೇ ಸಮಸ್ಯೆ ಅಲ್ಲ. ಅದಕ್ಕೆ ಅಧಿಕಾರಿಗಳಿಗೆ ಯಾರು ಕುಮ್ಮಕ್ಕು ಕೊಟ್ಟ ಕೆಲಸ ಮಾಡಿಸಿದ್ದಾರೆ ಅವ್ರ ಮೇಲೆ ಉನ್ನತವಾದ ತನಿಖೆ ನಡೆದು ಅವ್ರ ಹತ್ರ ನೀವು ರಾಜೀನಾಮೆ ತಗೋಬೇಕು. ರಾಜೀನಾಮೆ ತಗೊಂಡು ಎಸ್ ಟಿ ಜನಾಂಗದ ಹಣನ ದುರ್ಬಳಕೆ ಮಾಡೋದನ್ನ ಇನ್ನು ಮುಂದಾರು ನಿಲ್ಲಿಸಿ ರಾಜ್ಯ ಸರ್ಕಾರ. ಎಸ್ ಟಿ ಜನಾಂಗಕ್ಕೆ, ನಮ್ಮ ಜನಾಂಗಕ್ಕೆ ಎಲ್ಲಿ ಸ್ಕಾಲರ್ಶಿಪ್ಪೇ ಬರ್ತಾ ಇಲ್ಲ ಒಬ್ರಿಗೂ, ಎಲ್ಲಿ ಇದನ್ನೆಲ್ಲ ಇದನ್ನೆಲ್ಲ ತಗೊಂಡು ನೀವು ಬಿಟ್ಟಿ ಭಾಗ್ಯಕ್ಕೆ ಉಪಯೋಗಿಸ್ಕೊತೀರಾ ಅಂತ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಿದೆ. ನೀವು ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯ ನಮ್ಗೆ ಯಾರಿಗೂ ಬೇಡ ಸ್ವಾಮಿ. ದಯವಿಟ್ಟು ನಮ್ಮ ಎಸ್ ಟಿ ಜನಾಂಗಕ್ಕೆ ಏನೇನು ಬರಬೇಕು, ಏನೇನು ಅಭಿವೃದ್ಧಿಗೆ ಏನೇನು ಕೊಡ್ತಿದ ಅದನ್ನು ಸಲೀಸವಾಗಿ ನಮಗೆ ತಲುಪತ್ರ ಮಾಡಿದ್ರೆ ಅಷ್ಟೊಂದು ಸಾಕು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ಆ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರುವಂತಹ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಪರಿಶಿಷ್ಟ ವರ್ಗಗಳ ಇಲಾಖೆಯ ಅಧಿಕಾರಿಗಳು ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆದರೆ ಸಚಿವರನ್ನ ಇನ್ನೂ ರಾಜೀನಾಮೆ ಪಡ್ಕೊಂಡಿಲ್ಲ. ಈ ದಿನ ಈ ಕೂಡಲೇ ಸಚಿವರನ್ನ ರಾಜೀನಾಮೆನ ಪಡ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಚಂದ್ರಶೇಖರ್ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಈ ದಿನ ನಾವು ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆಯಿಂದ ಒತ್ತಾಯ ಪಡಿಸ್ತಾ ಇದ್ದೇವೆ.
ವೇದಿಕೆಯ ಅಧ್ಯಕ್ಷ ಪ್ರಭಾಕರ್ ಹುಸೂರು ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಪಡುವಾರಳ್ಳಿ ರಾಮಕೃಷ್ಣ, ರಾಜು ಮಾರ್ಕೆಟ್ ರಂಗಸ್ವಾಮಿ, ಶ್ರೀಧರ್ ಚಾಮುಂಡಿಬೆಟ್ಟ, ಹಿಂಕಲ್ ಚಂದ್ರು, ರಮೇಶ್, ಪ್ರಕಾಶ್ ಇನ್ನಿತರರು ಭಾಗಿಯಾಗಿದ್ದರು.